Hi hello ನಮಸ್ಕಾರ ಎಲ್ಲರಿಗೂ, welcome back to my YouTube channel. ನಾನು ಸುಜಾತ. ಬನ್ನಿ ಇವತ್ತಿನ ವಿಡಿಯೋ, ನಿನ್ನೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ನಿನ್ನೆ ಹನ್ನೆರಡು ಗಂಟೆಗೆ ರೆಡಿಯಾಗಿ ನಾವು ಮಾದೇಶ್ವರ ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆಗ್ತಾಯಿದ್ವಿ. ಈ ಸಾರಿ ನಾನು ವೇರ್ ಮಾಡಿದ್ದು ವರಮಹಾಲಕ್ಷ್ಮಿ ಹಬ್ಬದ್ದು ಇದರಲ್ಲೇ ತೊಗೊಂಡಿದ್ವಿ. ಸ್ಟಿಚ್ ಮಾಡಿ ಇಟ್ಟಿದ್ದೆ, ಉಕ್ಸು ಅದನ್ನು ಹಾಕೋಕ್ಕೆ ತುಂಬ ಲೇಟ್ ಆಯಿತು, ಹಾಕಿರಲಿಲ್ಲ. ಮತ್ತು ಇವಾಗ ಕೊನೆ ಕಾರ್ತಿಕ ಸೋಮವಾರ ಅಂತಂದು ಹಾಗೆ ರೆಡಿ ಮಾಡಿ ಇಟ್ಟಿದ್ದೆ. ಇವಾಗೆ ವೇರ್ ಮಾಡ್ಕೊಂಡಿದ್ದೀನಿ. ಹೇಗೆ ಕಾಣ್ತೈತೆ ಸೀರೆ ಬ್ಲೌಸು ಅಂತಲೂ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ನಾನು ನಮ್ಮ ಫ್ರೆಂಡ್ಸು ಮೂರು ಜನ ಹೋಗಿದ್ವಿ. ಸಿಂಪಲ್ಲಾಗಿ ರೆಡಿಯಾಗಿದ್ದೀನಿ. ಹೆಣ್ಮಕ್ಳಿಗೆ ಸ್ವಲ್ಪ ರೆಡಿ ಆದರೆ ಅಂದ ಚಂದ ಅಂತ ಹೇಳ್ತಾರೆ, ಹಾಗೆ ಓವರ್ ಏನು ರೆಡಿ ಆಗಿಲ್ಲ ನಾನು. ನೋಡಿ ದೇವಸ್ಥಾನಕ್ಕೆ ಹೋದ್ವಿ. ನವಗ್ರಹ ದೇವರು ಎಲ್ಲ ನೀಟಾಗಿ ಪೂಜೆ ಮಾಡಿ ಹಾರ ಎಲ್ಲ ಹಾಕಿದ್ರು, ಚೆನ್ನಾಗಿ ಕಾಣ್ತಾಯಿದ್ರು ದೇವರು. ಮತ್ತು ತುಂಬ ಜನ ಇತ್ತು, ತುಂಬ ರಶ್ ಇತ್ತು. ನಾವು ಹನ್ನೆರಡು ಗಂಟೆಗೆ ಹೋಗಿದ್ವಿ. ಮತ್ತು ಎಲ್ಲ ಹೆಣ್ಮಕ್ಳು ಅವಾಗೇ ಬರೋದೆಲ್ಲ, ಮನೆಯೆಲ್ಲ ಕೆಲಸ ಮುಗಿಸ್ಕೊಂಡು ಮನೆ ನೀಟಾಗಿ ಎಲ್ಲ ಮಾಡ್ಕೊಂಡು ಬರೋಷ್ಟರಲ್ಲಿ ತುಂಬ ಹೆಣ್ಮಕ್ಳಿಗೂ ಕಷ್ಟ ಆಗುತ್ತೆ. ಎಲ್ಲ ಮಾಡ್ಕೊಂಡು ಹೋಗ್ಬೇಕು ಅಂತಂದರೆ. ಆವಾಗೆ ಎಲ್ಲರೂ ಒಂದೇ ಟೈಮಿಗೆ ಹೆಣ್ಮಕ್ಳು ಬರ್ತಾಯಿದ್ರು. ನೋಡಿ ಇಷ್ಟು ಜನ ಇದ್ದರು. ನಾನು ವಿಡಿಯೋ ಮಾಡಿಕೊಳ್ಳೋ ಬಿಡು ಅಂತ ವಿಡಿಯೋ ಮಾಡ್ತಾಯಿದ್ದಾಗೆಲ್ಲ ಜನ ಏನು ಅನ್ಕೋತಾರೋ ಅಂತ ಭಯದ್ರಲ್ಲೇ ವಿಡಿಯೋ ಮಾಡ್ಕೊಂಡಿದ್ದೆ ನಾನು. ಎಲ್ಲ ನೋಡ್ತಾಯಿದ್ರು. ಹಾಗಾಗಿ ನಾನು ನಮ್ಮ ಫ್ರೆಂಡ್ಸ್ ಮೂರು ಜನ ಹೋಗಿದ್ವಿ. ಇಲ್ಲಿ ಹೋಮ ನಡೀತಾ ಇತ್ತು. ಶಿವ ಪಾರ್ವತಿ ವಿಗ್ರಹ ಇಟ್ಟು ಹೋಮ ಮಾಡ್ತಾಯಿದ್ರು. ಎಲ್ಲರೂ ಹೋಮಕ್ಕೆ ಪೂಜೆ ಕೊಟ್ಟಿದ್ದವರು ಅಲ್ಲೇ ನಿಂತ್ಕೊಂಡು ಪೂಜೆ ಮಾಡ್ತಿದ್ರು. ಇದು ಆಚೆ ಕಡೆ ನಂದಿ ಎದುರುಗಡೆ ಅಲಂಕಾರನೂ ಚೆನ್ನಾಗಿತ್ತು. ಆಚೆ ನೋಡಿ ಅದು ಏನಂತಾರಪ್ಪ, ವೀಣಾ ಮತ್ತು ತಬಲ ಎಲ್ಲ ಬಾರಿಸ್ತಾರಲ್ಲ, ಅದು ಸಖತ್ತಾಗಿ ಬಾರಿಸ್ತಾಯಿದ್ರು, ಚೆನ್ನಾಗಿ ಅನಿಸ್ತಾ ಇತ್ತು. ಏನು ಟಿ ವಿಯಲ್ಲಿ ಸೌಂಡ್ ಬರುತ್ತಲ್ಲ ಆ ಥರ ಸೌಂಡ್ ಕೊಡ್ತಾಯಿತ್ತು, ಚೆನ್ನಾಗಿತ್ತು. ನೋಡಿ ತುಂಬ ಜನನೂ ಬಂದಿದ್ದರು ಲಾಸ್ಟ್ ಸೋಮವಾರ ಕಾರ್ತಿಕ ಅಂತ. ನೋಡಿ ಅಲ್ಲಿ ಜುಳ್ಗಿ ಇದು ಕಟ್ಟಿದಾರಲ್ಲ ಅದು ಹಾಕಿದ್ದು. ನೋಡಿ ನಾನು ನಮ್ಮ ಫ್ರೆಂಡು, ನೋಡಿರಿ ನಮ್ಮ ಫ್ರೆಂಡು ವೀಡಿಯೋ ಮಾಡ್ತಾಯಿದ್ರು. ಅದರಿಂದ ವೀಡಿಯೋ ಮಾಡೋಕ್ಕೆ ಅವರಿಗೆ ಮಾಡೋಕ್ಕೆ ಹೇಳಿದ್ವಿ, ಅದಕ್ಕೆ ಅವರೆಲ್ಲ ಮಾಡಿದ್ದಾರೆ. ನೋಡಿ ಹೋಮಕ್ಕೆ ಎಲ್ಲ ಅವರು ಶ್ಲೋಕ ಹೇಳ್ಕೊಡ್ತಾಯಿದ್ರು, ಮಂತ್ರ ಅದು ಹೇಳ್ಕೊಟ್ಟು ನಂಗೆ ಎಲ್ಲರೂ ಹೇಳ್ತಾಯಿದ್ರು, ನಾವು ಹೇಳ್ತಾಯಿದ್ವಿ. ನೋಡಿರಿ ಇದು ಏನು ಜುಳ್ಗಿ ಅಂತಾರೆ, ಏನಂತಾರೆ ಕಮೆಂಟ್ ಮಾಡಿ, ನಂಗೆ ಗೊತ್ತಾಗ್ತಾಯಿಲ್ಲ ಅದು ಏನೋ ಹೆಸರು ಅಂತಾರೆ. ನೋಡಿರಿ ಹೂವಿಂದು ಸೇವಂತಿದು ಇಷ್ಟೇ ಎಷ್ಟು ಚಿಕ್ಕ ಚಿಕ್ಕದಿತ್ತು, ಸೂಪರಾಗಿತ್ತು ಕಲರು ಇತ್ತು, ಇಷ್ಟೇ ಎಷ್ಟು ಗುಂಡು ಗುಂಡು ಚೆನ್ನಾಗಿತ್ತು ಸೇವಂತಿ ಹೂವು ಡೆಕ್ರೇಷನ್ದು. ಮೇಲೇನೂ ರೋಜದ್ದು ಮತ್ತು ವೈಟು ರೋಜಾ ಎಲ್ಲ ಅಲಂಕಾರ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆಂದ ಅನಿಸ್ತೈತೆ. White pink, baby pink, white flower, ಮಾವಿನ ತೋರಣನೂ ಚೆನ್ನಾಗಿತ್ತು. ಒಳಗೆ ಹೋಗೋಕ್ಕೂ ವೀಡಿಯೋ ಮಾಡ್ಕೊಂಡು ಬರೋಕ್ಕೂ ಏನಂತಾರೋ ಅಂತಲೇ ಅದು ಭಯದ್ರಲ್ಲೇ ವೀಡಿಯೋ ಮಾಡಿಕೊಂಡೆ ನಾನು. ಒಳಗೂ ಚೆನ್ನಾಗಿ ಡೆಕ್ರೇಷನ್ನು ಫ್ಲವರ್ದು ಮಾಡಿದರು. ನಾನು ಫ್ರಂಟು ವೀಡಿಯೋ ಮಾಡ್ಕೊಂಡು ಹೋಗೋಣಂದೆ, ಕೈ ಎತ್ತೋಕ್ಕೆ ಮತ್ತೆ ಆಗಲಿಲ್ಲ. ಮತ್ತು ಬ್ಯಾಕ್ ಅಂದ್ರಿಂದ ವೀಡಿಯೋ ಮಾಡ್ಕೊಂಡು ಬರ್ತಾಯಿದ್ದೆ ನಾನು. ಮ ಆರತಿ ತೊಗೊಂಡು ಮಂಗಳಾರತಿ ಮಾಡ್ಕೊಂಡು ಸ್ವಲ್ಪ ವೀಡಿಯೋ ದೇವ್ರ ಹತ್ರ ಸ್ವಲ್ಪ ತೆಕ್ಕೊಂಡು ಮುಂದೆ ಬೇಗ ಬೇಗ ಬನ್ನಿ ಬನ್ನಿ ಅಂತ ಇದ್ದರು. ಎಲ್ಲಿ ವೀಡಿಯೋ ಮಾಡೋಕೆ ಕೊಡ್ತಾರೋ ಇಲ್ಲವೋಪ್ಪ ಅಂತಂದು ಭಯದ್ರಲ್ಲೇ ವೀಡಿಯೋ ಮಾಡಿಕೊಂಡೆ. ಎಲ್ಲರೂ ತೆಂಗಿನಕಾಯಿ ಒಡೆದವರು ಕಾಯಿ ಕೊಡ್ತಾಯಿದ್ರು. ನೋಡಿ ದೇವ್ರದ್ದು ದೃಷ್ಟಿ ಅದು ಇದು ಆದವರಿಗೂ ತಾಯ್ತ ಅದೆಲ್ಲ ಕೊಡ್ತಾರೆ ಅಲ್ಲೂ ದೇವಸ್ಥಾನ ಹತ್ರ. ನೋಡಿ ಗಣೇಶ ಅದು ಇಲ್ಲಿ ಆಚೆಗಡೆ ಮಹದೇಶ್ವರ ವಿಗ್ರಹ ಒಂದೈತೆ, ಚೆನ್ನಾಗಿ ಐತೆ ಅಲಂಕಾರನೂ ಮತ್ತು ಸಖತ್ತಾಗಿ. ನಾವು ಇಲ್ಲಿ ಬರ್ತಾ ಇದ್ವಿ. ಆರತಿ ತಗೊಳ್ಳಿ ನೋಡಿ, ದೀಪ ಹಾಕಿ ಆರತಿ ಮಾಡ್ಕೋತಾ ಇದ್ದಾರೆ. ಎಲ್ಲರೂ ಈ ಸರ್ತಿ ಒಳಗಿರಲಿಲ್ಲ, ನಾವು ಮೂರನೇ ಸೋಮವಾರ ಹೋದಾಗೆ ಒಳಗೆ ಇತ್ತು ದೀಪ ಹಚ್ಚಿದ್ದು. ನೋಡಿ ಅಲಂಕಾರ ಮಾತ್ರ ದೇವರಿಗೆ ಸಖತ್ತಾಗೈತೆ.
ನೋಡ್ರಿ, ಪ್ರಸಾದ ತಿನ್ನೋಕ್ಕೆ ಆಚೆ ಕಡೆ ಲೈನಿಗೆ ಜಾಯ್ನ್ ಆದ್ವಿ. ಮೆಂತ್ಯ ಪಲಾವು, ಮೊಸರನ್ನ, ರವೆ ಪಾಯಸ ಇತ್ತು ಊಟ, ಪ್ರಸಾದ. ನೋಡಿ, ಆಚೆ ತಿನ್ಕೊಂಡು ಬಂದ್ವಿ. ಆಚೆ ಬತ್ತದ ತೋರಣ ಮತ್ತು ಊಟದ್ದು ಗಣೇಶ ಎಲ್ಲ ಇತ್ತು. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ಧನ್ಯವಾದ. Okay, take care. ಇನ್ನೊಂದು ವಿಡಿಯೋದ್ರಲ್ಲಿ ಸಿಗೋಣ. ಬಾಯ್.